ಅಷ್ಟ ಚಿರಂಜೀವಿಗಳಲ್ಲಿ ಒಬ್ಬರಾಗಿರೋ ಕೃಪಾಚಾರ್ಯರು ಯಾರು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ಋಷಿ ಶರದ್ವನ ಮತ್ತೆ ಜನಪದಿ ಅನ್ನೋ ಅಪ್ಸರೆಗೆ ಅವಳಿ ಮಕ್ಕಳಾಗ್ತಾರೆ. ರಾಜ ಶಂತನು ಬೇಟೆಗೆ ಅಂತ ಕಾಡಿಗೆ ಹೋದಾಗ ಈ ಮಕ್ಕಳು ಅವರಿಗೆ ಸಿಕ್ಕು ಗಂಡು ಮಗುವಿಗೆ ಕೃಪಾ, ಹೆಣ್ಣು ಮಗುವಿಗೆ ಕೃಪಿ ಅಂತ ಹೆಸರಿಟ್ಟು ಶಂತನು ಈ ಅವಳಿ ಮಕ್ಕಳನ್ನ ತನ್ನ ಆಸ್ಥಾನದಲ್ಲೇ ಸಾಕ್ತಾರೆ. ಕೃಪಾ ತನ್ನ ತಂದೆಯಾದ ಶರದ್ವನರಿಂದ ಬಿಲ್ಲುಗಾರಿಕೆ, ಸಮರ ವಿದ್ಯೆಗಳನ್ನ ಕಲ್ತ್ಕೊಂಡು ತನ್ನ ಯುದ್ಧ ಕೌಶಲ್ಯಗಳಿಂದ ಆಚಾರ್ಯ ಅನ್ನೋ ಹೆಸರನ್ನ ತಗೊಂಡು ಕೃಪಾಚಾರ್ಯರಾಗ್ತಾರೆ. ಇವರೇ ಪಾಂಡವರಿಗೆ, ಕೌರವರಿಗೆ, ಯಾದವರಿಗೆ ಧನುರ್ವೇದವನ್ನ ಕಲಿಸ್ತಾರೆ. ಇವರ ಅವಳಿಯಾದ ಕೃಪಿ ದ್ರೋಣರನ್ನ ಮದುವೆಯಾಗ್ತಾರೆ. ಈಕೆಯೇ ಅಶ್ವತ್ಥಾಮನ ತಾಯಿ. ಮಹಾಭಾರತದ ಯುದ್ಧದಲ್ಲಿ ಕೃಪಾಚಾರ್ಯರು ಕೌರವರ ಪರವಾಗೇ ಹೋರಾಡಿದ್ರೂನು ಅದೆಷ್ಟೋ ಬಾರಿ ದುರ್ಯೋಧನನಿಗೆ, ಕರ್ಣನಿಗೆ ಪಾಂಡವರ ಜೊತೆಗೆ ಸಂಧಿಯನ್ನ ಮಾಡ್ಕೊಳ್ಳೋಕೆ ಸಲಹೆಯನ್ನ ನೀಡಿರ್ತಾರೆ. ಇವರ ಶಿಸ್ತು, ನಿಷ್ಪಕ್ಷಪಾತ ಹೋರಾಟವನ್ನ ನೋಡಿದಂತಹ ಕೃಷ್ಣ ಕೃಪಾಚಾರ್ಯರಿಗೆ ಚಿರಂಜೀವಿಯಾಗಿರೋ ವರವನ್ನ ಕೊಟ್ಟಿರ್ತಾರೆ. ಯುದ್ಧದ ನಂತರದ ದಿನಗಳಲ್ಲಿ ಕೃಪಾಚಾರ್ಯರು ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನಿಗೆ ರಾಜಗುರುವಾಗಿ ತಮ್ಮ ಕರ್ತವ್ಯ ಮುಗಿದ ಮೇಲೆ ಒಂದು ದಟ್ಟ ಕಾಡಿನಲ್ಲಿ ಘೋರ ತಪಸ್ಸಿನಲ್ಲಿದ್ದಾರೆ ಅನ್ನೋದು ನಂಬಿಕೆ. ಇನ್ನು ವಿಷ್ಣು ಪುರಾಣದ ಪ್ರಕಾರ ಮುಂದಿನ ಅಂದ್ರೆ ಎಂಟನೇ ಮನ್ವಂತರದಲ್ಲಿ ಕೃಪಾಚಾರ್ಯರು ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರ್ತಾರೆ.